ನಾನು ಎಷ್ಟೇ ಏನೇ ಎಂ ಎಸ್ ಸಿ ಮಾಡಿರ್ಲಿ, ಬಿ ಎಡ್ ಮಾಡಿರ್ಲಿ, ಏನೇ ಮಾಡಿದ್ರು ಕೂಡ ಲೈಫ್ ಕಲ್ಸಿರೋಷ್ಟು ಪಾಠ ನನಗೆ ಯಾವ ಯೂನಿವರ್ಸಿಟಿನೂ ಕಲ್ಸಿಲ್ಲ, ಯಾವ ಎಕ್ಸಾಮನ್ನು ಕಲ್ಸಿಲ್ಲ. ಅವರು ಕೂಡ ನಮ್ಗೆ ಯಾರು ಓದ್ಸಿರ್ತಾರೋ ಅವ್ರಿಗೆ ನಾವು ಬೆಲೆ ಕೊಡ್ತಾ ಇರುವಂತದ್ದು. ಯಾರು ಓದಿಲ್ಲ ಜಾಸ್ತಿ ಅಂದ್ರೂ ಕೂಡ ಅವ್ರೇನು ದಡ್ರು ಅಂತ ಅಲ್ಲ. ಯಾವತ್ತೂ ನಾವು ಬಂದ ಹಾದಿನ ಮರಿಬಾರ್ದು.
ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾನು ಇಂಟರ್ವ್ಯೂಗೆ ಹೋಗಿದ್ನಲ್ಲ, ಆ ವಿಷಯದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅಲ್ಲಿ ಏನಾಯ್ತು, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಜೊತೆಗೆ ನಾವು ಯಾವುದೇ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ತುಂಬಾ ಯೋಚನೆ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು. ಬ್ಲೈಂಡ್ ಆಗಿ ಯಾವ್ದನ್ನು ಕೂಡ ನಾವು ಬಿಲೀವ್ ಮಾಡಬಾರ್ದು. ಅಂದ್ರೆ ಅದು ಒಳ್ಳೇದೇ ಇರ್ಲಿ, ಕೆಟ್ಟದ್ದೇ ಇರ್ಬೋದು ಅಥವಾ ಒಳ್ಳೇದೇ ಇರ್ಬೋದು, ನಾವು ಯೋಚನೆ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು. ಒಂದು ಜಾಬ್ಗೆ ಸೇರೋದಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ವಿಚಾರದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಡಿಸಿಷನ್ ತಗೊಳ್ಳುವಾಗ, ಯಾವುದೇ ಒಂದು ಕಮಿಟ್ಮೆಂಟ್ಗೆ ನಾವು ಒಳಗಾಗುವಾಗ ತುಂಬಾ ಹುಷಾರಾಗಿ ಜಾಗರೂಕತೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅಂತ ಕಳೆದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋನಲ್ಲಿ ನಾನು ಆ, ಮೊನ್ನೆ ಇಂಟರ್ವ್ಯೂಗೆ ಹೋಗಿ ವಾಪಸ್ ಬರುವಾಗ ಲ್ಯಾಮಿನೇಷನ್ ಮಾಡಿಸ್ಬೇಕು, ನನ್ನ ಸರ್ಟಿಫಿಕೇಟ್ಸ್ಗಳು ಹಾಳಾಗುವ ಸ್ಥಿತಿಯಲ್ಲಿ ಇತ್ತು. ನಿಮ್ಗೆ ಕಳೆದ ವಿಡಿಯೋಸ್ ನಲ್ಲಿ ತಿಳಿಸಿದ್ದೆ ಯಾಕೋ ಯಾತಕ್ಕೋಸ್ಕರ ನಾನು ಲ್ಯಾಮಿನೇಷನ್ ಮಾಡಿಸ್ಲೇಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋನಲ್ಲಿ ಆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಇಂಟರ್ವ್ಯೂ ಅಂತ ಹೋಗಿ ಅಲ್ಲಿ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬರುವಾಗ ಏನಾಯ್ತು ಅನ್ನೋದನ್ನ ಈ ವಿಡಿಯೋನಲ್ಲಿ ನೋಡ್ತಾ ಹೋಗಿ. ಜೊತೆಗೆ ನಾನು ತುಂಬಾ ಎಮೋಷನಲ್ ಕೂಡ ಆದೆ. ಆ ಒಂದು ಫೈಲ್, ಹೊಸ ಫೈಲ್ ನ ತೆಗೆದುಕೊಂಡು ಮನೆಗೆ ಬಂದ ಮೇಲೆ ಆ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗಿ. ಸೊ ಇಲ್ಲಿ ನಾನು ಲ್ಯಾಮಿನೇಷನ್ ಮಾಡಿಸೋಣ ಅಂತ ಹೇಳಿ ಒಂದು ಶಾಪ್ಗೆ ಹೋದಾಗ ಅಲ್ಲಿ ಈ ಒಂದು ಸಾಲುಗಳಿತ್ತು. ತುಂಬಾ ಅರ್ಥಗರ್ಭಿತ ಅಂತ ಅನ್ನಿಸ್ತು. ನಿಜವಾದ ಜ್ಞಾನವನ್ನ ಪಡೆದ ನಂತರವೇ ನಮ್ಮ ಒಂದು ಮಾರ್ಗವನ್ನ ನಿರ್ಧರಿಸುವ ಶಕ್ತಿ ನಮಗೆ ಬರುತ್ತೆ, ನಮ್ದಾಗತ್ತೆ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಥಾಟ್ ಫಾರ್ the day ತರ ಬರ್ದಿದ್ರು. ತುಂಬಾನೇ ಖುಷಿ ಆಯ್ತು ನನ್ಗೆ ನೋಡಿ. ಟೈಮ್ಗೆ ಸರಿಯಾಗಿ ನನ್ಗೆ ಈ ಒಂದು ವಾಕ್ಯ ನೋಡೋದಕ್ಕೆ ಸಿಕ್ತು ಅಂತಾನೆ ಹೇಳ್ಬೋದು.
ನೀವು ಮೇಲೆ ಹೋಗ್ಲಿಕ್ಕೆ ಹೇಳಿದ್ರಲ್ವಾ ಲ್ಯಾಮಿನೇಷನ್ಗೆ, ಮೇಲೆ ಹೋದೆ. ಅವ್ರು ಸರ್ ಹೇಳಿದ್ರು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲ ನೀವು ಲ್ಯಾಮಿನೇಷನ್ ಮಾಡಿಸ್ಬೇಡಿ, ಯಾಕಂದ್ರೆ ಅದು ಮತ್ತೆ ಯೂಸ್ಗೆ ಬರೋದಿಲ್ಲ, ಈ ಥರ ಬಟರ್ ಪೇಪರ್ ಹಾಕಿ ಸ್ಯಾಂಪಲ್ ಕೊಡ್ತೇನೆ ಅಂತ ಹೇಳಿದ್ರು.
ಹೌದು,
ಯಾಕಂದ್ರೆ ಇವಾಗ ನೋಡಿ ಇಲ್ಲಿ ಇದ್ರೊಳಗಡೆ ಇಟ್ಟಿರೋದು ಎಲ್ಲ ಇದು ಪ್ರಿಂಟ್ ಬರ್ತಾ ಇದೆ ಇಲ್ಲಿ, ಆಯ್ತಾ?
ಸ್ಟಿಕ್ ಆಗ್ತದೆ. ಹೌದು ಹೌದು ಹೌದು.
ಇದಕ್ಕೆ ಬೇರೆ ಏನು ಮಾಡ್ಬೋದು ನಾವು?
ಆ್ಯಕ್ಚುಲಿ ಇದಕ್ಕೆ ಉಂಟಲ್ಲ, ಈ ಫೈಲ್ ಹಾಕಬಾರ್ದು.
ಇರಿ ಇರಿ ಒಂದು ನಿಮಿಷ ಇರಿ. ಹಾಂ ಹಿಡ್ಕೊಳ್ಳಿ, ಹೇಳಿ.
ಈ ಥರದ ಈ ಥರದ ಫೈಲ್ ಹಾಕಿದರೆ ಇದರಲ್ಲಿ, ಹಾಂ, ಈ ಥರದ್ದು ಫೈಲ್ ಹಾಕೊಂಡ್ರೆ ಇದರಲ್ಲಿ ಆಯಿಲ್ ಕಂಟೆಂಟ್ ಇರ್ತದೆ.
ಹಾಂ ಹತ್ರ ಇಟ್ಕೊಳ್ಳಿ. ಹಾಂ ಓಕೆ.
ಆಯಿಲ್ ಕಂಟೆಂಟ್ ಅಂದರೆ ಕ್ರಮೇಣ ಎಂತ ಆಗ್ತದೆ, ಈ ಸ್ಟಿಕ್ ಆಗ್ತದೆ ಈ ಫೈಲಿಗೆ.
ಹಾಂ ಹೌದು ಹೌದು.
ಹಾಂ, ಸ್ಟಿಕ್ ಆಗಬಾರ್ದಂದ್ರೆ ಒಂದು ವೇಳೆ ಡೈಲಿ ತೆಗೆಯುವುದಾದ್ರೆ ಸಮಸ್ಯೆ ಇರೋದಿಲ್ಲ. ನೀವು ಪರ್ಮನೆಂಟ್ ಇಟ್ಟಾಗ ಇಂಥ ಸ್ಟಿಕ್ಕಿಂಗ್ ಪ್ರಾಬ್ಲಮ್ ಬರ್ತದೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಮ್ಮ ಹತ್ರ ಬೇರೆಯೇ ಫೈಲ್ ಉಂಟು.
ಹಾಂ ಹಾಂ
ಅದು ಹೇಗೆ ಅಂದರೆ ನಿಮಗೆ ನಾನ್ ಸ್ಟಿಕ್ಕೇಬಲ್, ಕ್ವಾಲಿಟಿ ಸಹ ಒಳ್ಳೆ ಬರ್ತದೆ.
ಹ್ಞೂ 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 ಅದು ಕೊಡ್ತೀರಾ ಈಗ?
ಅದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಖಂಡಿತ ಕೊಡ್ತೇನೆ.
ಹಾಂ ಹಾಂ ತೋರಿಸಿ.
ನಮ್ಮಲ್ಲಿ ವೆರೈಟೀಸ್ ಉಂಟು, ನಾನು ತೋರಿಸ್ತೇನೆ. ವೆರೈಟೀಸ್ ಬರುತ್ತೆ. ಈ ಥರದ್ರಲ್ಲಿ ಹಾಕಿಟ್ರೆ ನಿಮಗೆ ಸಮಸ್ಯೆ ಬರೋದಿಲ್ಲ. ಇದು ಪರ್ಮನೆಂಟ್ ಇಡ್ಬೋದು. ಹೌದು, ಇದರಲ್ಲಿ ನಿಮಗೆ ಸ್ವಲ್ಪ ವೆರೈಟೀಸ್ ಅಂದ್ರೆ ರೇಟ್ ವೈಸ್ ಬರುತ್ತೆ ಸ್ವಲ್ಪ. ಆ, ಎಂತ ಹೇಳ್ತಾರೆ, ಆಪ್ಷನ್ಸ್. ಈ ಪಾಕೆಟ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿ ಬರುತ್ತೆ. ಅದರಲ್ಲಿ ಚೀಪರ್ಸ್ ಚೀಪರ್ಸ್ ಬರ್ತದೆ. ಹೀಗೆ ಸಿಂಪಲ್ ಪಾಕೆಟ್ಸ್ ಎಲ್ಲ ಇದು ಸ್ವಲ್ಪ ಫೀಚರ್, ಬಟ್ ಇದು ಕ್ವಾಲಿಟಿ ಉಂಟಲ್ಲ ಸೇಮ್.
ಇದೇ ಥರ
ಹಾ, ಅಂದ್ರೆ ಇದೇ ತರ ಅಲ್ಲ, ಇದು ಕ್ವಾಲಿಟಿ ಉಂಟಲ್ಲ, ನಿಮಗೆ ಪರ್ಮನೆಂಟ್ ಇಟ್ಟರೆ ಹಾಳಾಗುದಿಲ್ಲ, ಹಾಳಾಗುದಿಲ್ಲ.
Hundred hundred percent.
Hundred percent ಹಾಳಾಗುದಿಲ್ಲ. ಇದು ಕ್ರ- ಕ್ರಮೇಣ ಇಡ್ಬೋದು ನಿಮಗೆ, ಆಯ್ತಾ? ಇದ್ರಲ್ಲಿ ಆದ್ರೆ ನಿಮಗೆ ತೆಗೆದು ಹಾಕ್ತಾ ಇರ್ಬೇಕು, ಆವಾಗ ನಿಮಗೆ ಈ ಈ ಸಮಸ್ಯೆ ಬರುದಿಲ್ಲ. ಇದ್ರಲ್ಲಾದ್ರೆ ನಿಮಗೆ ತೆಗೆದು ಹಾಕ್ತಾ ಇದ್ರೆ ಸ್ಟಿಕ್ಕಿ ಆಗುದಿಲ್ಲ. ಬಟ್ ನೀವು ಇದು ಸೇಫ್.
ಇವಾಗ ಸರ್, ಇವಾಗ ನೀವು ಗ್ಯಾರಂಟಿ ಹೇಳ್ತಾ ಇದೀರಿ ಅಲ್ವಾ? ಈಗ ಇದ್ರಲ್ಲಿ ನಮ್ಗೆ ಏನಿದೆ ಅಲ್ವಾ, ಇದು ಸ್ಟಿಕ್ಕಿ ಆಗಿದೆ, ಇದು ಏನು ಡಿಫ್ರೆನ್ಸ್ ಏನು ಮೆಟೀರಿಯಲ್ ಅಲ್ಲಿ?
ಮೆಟೀರಿಯಲ್ ಅಂದ್ರೆ ಪ್ಲಾಸ್ಟಿಕ್ ಕ್ವಾಲಿಟಿ, ಪ್ಲಾಸ್ಟಿಕ್ ಕ್ವಾಲಿಟಿ ಇದರಲ್ಲಿ ಡ್ರೈನೆಸ್ ಜಾಸ್ತಿ ಇರ್ತದೆ. ಇದು ಈ ಕ್ವಾಲಿಟಿ ಬೇರೆ ಚೀಪರ್ ಇರ್ತದೆ. ಇದಕ್ಕೆ ನಿಮಗೆ ಫೈಲ್ ಕ್ವಾಲಿಟಿ ಸಹ ಚೀಪರ್ ಬರುತ್ತೆ, ರೇಟ್ ವೈಸ್ ಡಿಫ್ರೆನ್ಸ್ ಬರುತ್ತೆ.
ಓಕೆ, ಎಷ್ಟು
ಇದಕ್ಕೆ ನಿಮ್ಗೆ ಫೈವ್ ಸೆವೆಂಟಿ ಫೈವ್ ಆಗ್ತದೆ ನಾರ್ಮಲ್. ಇದ್ರಲ್ಲಿ ನಿಮ್ಗೆ ಸ್ವಲ್ಪ ಗ್ರ್ಯಾಂಡ್ ಬೇಕಾದ್ರೆ ಫೈವ್ ಸಿಕ್ಸ್ಟಿ ಫೈವ್ ಹೀಗೆ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಬರುತ್ತೆ.
ಇದು ಕವರ್ ಸೇಮ್ ಎರಡುದು?
ಹಾ, ಕವರ್ ಸ್ವಲ್ಪ ಡಿಫ್ರೆನ್ಸ್ ಬರ್ತದೆ. ಹಾ, ಡಿಫ್ರೆನ್ಸ್ ಬರ್ತದೆ. ಈ ಪಾಕೆಟ್ ಸ್ಟೈಲ್ ಎಲ್ಲ ಸ್ವಲ್ಪ ಗ್ರ್ಯಾಂಡ್ ಇರುತ್ತೆ. ಇದರಲ್ಲಿ ಮಾತ್ರ ನಿಮಗೆ ಸಿಂಪಲ್ ಬರುತ್ತೆ, ಹೀಗೆ ಬರುತ್ತೆ.
ಓಕೆ, ನನ್ಗೆ ಇದೇ ಕೊಟ್ಬಿಡಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ?
ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಯಾಕಂದ್ರೆ ಇದು ನನ್ಗೆ ನೋಡಿ ಈಗ ಆಲ್ರೆಡಿ ಹತ್ತು ವರ್ಷ ಆಯ್ತು ನಂದು ಓದಿದೆಲ್ಲ ಮುಗಿಸಿ, ಆಯ್ತಾ? ಈಗ ಇದೆಲ್ಲ ಪ್ರಿಂಟ್ ಇದಾಗ್ತಾ ಇದೆ, ಹಾ ಮೆತ್ಕೊಳ್ತಾ ಇದೆ ಕವರ್ಗೆ. ಇನ್ನು ನನ್ಗೊಂದು ಅಷ್ಟು ಜಾಸ್ತಿ ವರ್ಷ ಬಾಳ್ಕೆ ಬರ್ಬೇಕು. ಹಾ ಈಗ ನಂದು ಲಾಸ್ಟ್ ಪ್ರಶ್ನೆ ನಿಮ್ಗೆ, ಈಗ ಇದು ಈ certificates ಎಲ್ಲ ಲ್ಯಾಮಿನೇಷನ್ ಮಾಡಿಸ್ಬೇಕಂತೀರಾ ಮಾಡಿಸ್ಬಾರ್ದಂತೀರಾ?
ಆಕ್ಚುಲಿ ಮಾಡಿಸಬಾರದು. ಯಾಕಂದ್ರೆ ಈಗ ಲ್ಯಾಮಿನೇಷನ್ ಮಾಡಿಸಬಾರ್ದು. ಪರ್ಟಿಕ್ಯುಲರ್ ಪ್ರೆಸೆಂಟ್ ಅಂತಂದ್ರೆ ಈ ಒರಿಜಿನಲ್ ಅಂತ ಗೊತ್ತಾಗ್ಬೇಕಂತ ಹೇಳಿ ಕೆಲವರು ಅಲೌಡ್ ಮಾಡ್ತಾ ಇಲ್ಲ. ಗವರ್ಮೆಂಟ್ ಆದ್ರೂ ಈಗ ಸರ್ಟಿಫೈ ಮಾಡ್ತಿಲ್ಲ ಲ್ಯಾಮಿನೇಟೆಡ್ ಯಾವುದೇ ಡಾಕ್ಯುಮೆಂಟ್ ಸರ್ಟಿಫೈ ಮಾಡ್ತಾ ಇಲ್ಲ. ನಮ್ಮಲ್ಲಿ ಎಷ್ಟೋ ಜನ ಬಂದು ಅದನ್ನು ಲ್ಯಾಮಿನೇಷನ್ ರಿಮೂವ್ ಮಾಡ್ಕೊಂಡು ಹೋಗ್ತಾರೆ. ರಿಮೂವ್ ಮಾಡುವಾಗ ಕೆಲವೊಂದು ಸಮಸ್ಯೆ ಅಂದ್ರೆ ಕೆಲವೆಲ್ಲ ಮ್ಯಾಟ್ರ್ ಎತ್ಕೊಂಡು ಬರ್ತದೆ, ಕೆಲವು ಒಳ್ಳೆ ಪ್ರಿಂಟ್ ಇದ್ರೆ ಒಳ್ಳೆ ರಿಮೂವ್ ಮಾಡ್ಲಿಕ್ಕೆ ಆಪ್ಷನ್ ಬರುತ್ತೆ. ಆದ್ರೂ ಡಾಕ್ಯುಮೆಂಟ್ ಒರಿಜಿನಾಲಿಟಿ ಹೋಗ್ತದೆ. ಹಾಗೆ ತೆಗಿಲಿಕ್ಕೆ ಆಪ್ಷನ್ ಉಂಟು, ಬಟ್ ಈ ತರದ ಫೈಲಲ್ಲಿ ನೀವು ಹಾಕ್ಬಾರ್ದು. ನಾವು ಹೇಳ್ತೇವಲ್ಲ, ಈ ತರ ಫೈಲಲ್ಲಿ ಹಾಕೊಂಡ್ರೆ ನಿಮ್ಗೆ ಆ ಸಮಸ್ಯೆ ಬರುದಿಲ್ಲ. ಹಾ, ಓಕೆ ಮೇಡಮ್.
ಸ್ನೇಹಿತರೆ, ಇಲ್ಲಿ ಬಂದಿದ್ ಒಳ್ಳೇದಾಯ್ತು. ಯಾಕಂದ್ರೆ ನಾನು ಲ್ಯಾಮಿನೇಷನ್ ಮಾಡಿಸ್ಬಿಡ್ತಾ ಇದ್ದೆ. ಇವ್ರು ಹೇಳಿದ್ರು ಲ್ಯಾಮಿನೇಷನ್ ಮಾಡ್ಸೋದ್ ಬೇಡ, ಯಾಕಂದ್ರೆ ಗವರ್ಮೆಂಟ್ ಅವರು ಅದನ್ನ ರಿಜೆಕ್ಟ್ ಮಾಡೋ ಚಾನ್ಸ್ ಇರುತ್ತೆ. ನೆಕ್ಸ್ಟ್ ಏನಾದ್ರು ಆ certificates ನೀವು ಎಲ್ಲಾದ್ರೂ ಕೊಡ್ಬೇಕಂತ ಅಂದ್ರೆ ಅದ್ ಯೂಸ್ ಬರೋದಿಲ್ಲ ಅಂತ ಹೇಳಿ. ಹಾಗಾಗಿ ನಾನು ಫೈಲ್ ಬೇರೆ ತಗೊಳ್ತಾ ಇದ್ದೀನಿ. ಸೊ ಆ ಫೈಲ್ ತಗೊಳ್ಳೋಣ ಅಂತಿದ್ದೀನಿ. ಆ ಕಡೆ ಇದೆ ಅಲ್ವಾ, ಮತ್ತೆ ಸಿಗ್ತೀನಿ.
ಸೊ ಹೊಸ ಫೈಲು ತಗೊಂಡಿದ್ದು ಇದನ್ನೇನೆ. ಸೊ ತುಂಬಾ ಖುಷಿ ಆಯ್ತು ನನ್ಗೆ ಇದು ತಗೊಂಡಿದ್ದು. ಯಾಕಂದ್ರೆ ಲ್ಯಾಮಿನೇಷನ್ ಮಾಡಿಸ್ಬಿಟ್ಟಿದ್ರೆ ತೊಂದ್ರೆ ಆಗಿರೋದು. ಅಲ್ಲಿ ಇಬ್ರು ಹೇಳಿದ್ರು ಬೇಡ ಲ್ಯಾಮಿನೇಷನ್ ಮಾಡಿಸ್ಬೇಡಿ ಅಂತ ಅನ್ಬಿಟ್ಟು. ಸೊ ಹಾಗಾಗಿ ನಾನು ಈ ಫೈಲ್ ತಗೊಂಡೆ. ತೋರಿಸ್ತೀನಿ. ಈ ರೀತಿ ಇದೆ. ಸುಮಾರು ಟ್ವೆಂಟಿ ಶೀಟ್ಸ್ ಇದೆ ಆಕ್ಚುಲಿ. ಸೊ ಟ್ವೆಂಟಿ ಶೀಟ್ಸ್ ಅಂತ ಅಂದ್ರೆ ಫಾರ್ಟಿ certificates ಇಡ್ಬೋದು ಒಂದ್ ಶೀಟ್ ಅಲ್ಲಿ. ಫ್ರಂಟ್ ಅಂಡ್ ಬ್ಯಾಕ್ ಅಂದ್ರೆ ಈ ಕಡೆ ಒಂದು ಈ ಕಡೆ ಒಂದು ಆತರ ಇಟ್ರೆ ಫಾರ್ಟಿ certificates ಇಡ್ಬೋದು. ಚೆನ್ನಾಗಿದೆ, ಮತ್ತೆ ಇದು ಕ್ವಾಲಿಟಿ ಕೂಡ ಚೆನ್ನಾಗಿ ಇದೆ. ನನ್ನ ಹಳೆ ಫೈಲ್ದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಅದನ್ನ ನಾನು ಮರೆಯೋ ಹಾಗೆ ಇಲ್ಲ. ಅದು ನನ್ನ ಮಾಮ ಕೊಡ್ಸಿರೋದು, ಕೊಡ್ಸಿದ್ದು ನಾನು ಸಣ್ಣವಳಿರುವಾಗ ಸ್ಕೂಲ್ಗೆ ಹೋಗುವಾಗ. ಇಷ್ಟು ವರ್ಷ ಅದು ಬಾಳಿಕೆ ಬಂತಲ್ವಾ ನನ್ಗೆ, ಅದು ಗ್ರೇಟ್. ಇಷ್ಟು ವರ್ಷ ನನ್ನ certificates ಎಲ್ಲ ಸೇಫ್ ಆಗಿ ಇಟ್ಕೊಳ್ಳೋದಕ್ಕೆ ನನ್ಗೆ ಅದು ಬಂತಲ್ವಾ, ಇನ್ನೂ ಅದು ಯೂಸ್ ಆಗೇ ಆಗತ್ತೆ. ನಾನು ಅದನ್ನ ಜಿಪ್ಪು ಕೂಡ ಸರಿ ಮಾಡಿಸ್ತೀನಿ. ಸೊ ಇದು ನೋಡಿದ್ರಿ ಅಲ್ವಾ, ಇಲ್ಲೊಂದು ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಓಕೆನಾ? ಸೊ ಈ ರೀತಿ ಇದೆ. ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಆ ಇಲ್ಲಿ ಒಂದೇನಾದ್ರೂ ಕಾರ್ಡ್ ಏನಾದ್ರು ಇಟ್ಕೋಬಹುದು, ಇಲ್ಲಿ ಫೋಟೋ ಇಟ್ಕೋಬಹುದು. ಒಂದ್ ಜಿಪ್ ಇದೆ. ಮತ್ತೆ ಇಲ್ಲಿ ಒಂದ್ ಕಂಪಾರ್ಟ್ಮೆಂಟ್ ಇದೆ, ಇಲ್ಲಿ ಒಂದ್ ಕಂಪಾರ್ಟ್ಮೆಂಟ್. ತುಂಬಾ ಚೆನ್ನಾಗಿದೆ, ಕಲರು ಕೂಡ ಚೆನ್ನಾಗಿದೆ, ಜಿಪ್ ಇದೆ. ಹಾಗಾಗಿ ಜಿಪ್ ಇರೋದ್ರಿಂದ ಚೆನ್ನಾಗಿ ಇದ್ ಮಾಡ್ಬೋದು. ಇಲ್ಲೊಂದು ನೇಮ್ ಲೇಬಲ್ ಇದೆ. ಖುಷಿ ಆಯ್ತು ನನ್ಗೆ. ಆಕ್ಚುಲಿ ಇದು ಎಷ್ಟು ಕೊಟ್ಟಿರ್ಬೋದು ಗೆಸ್ ಮಾಡಿ.
ಇದ್ರಲ್ಲಿ ಫೈವ್ ಸಿಕ್ಸ್ಟಿ ಫೈವ್ ಇದೆ ಆಯ್ತಾ, ಫೈವ್ ಸಿಕ್ಸ್ಟಿ ಫೈವ್ ಇದೆ. ಬಟ್ ನನ್ಗೆ ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡ್ರು. ವರ್ತ್ ಅಂತ ಅನ್ಸುತ್ತೆ. ಯಾಕಂದ್ರೆ ತುಂಬಾ ವರ್ಷಗಳು ನಮ್ ಸರ್ಟಿಫಿಕೇಟ್ ಸೇಫ್ ಆಗಿ ಇಟ್ಕೊಳ್ಬೇಕು ಅಂತಂದ್ರೆ ನಾವು ಬೇಕಾಗಿರೋದಕ್ಕೆ ದುಡ್ಡು ಖರ್ಚು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇರುತ್ತೆ. ಸೊ ಇದು ತಗೊಂಡೆ, ಖುಷಿ ಆಯ್ತು. ಆದ್ರೆ ಬೆಸ್ಟ್ ಪಾರ್ಟ್ ಏನಂದ್ರೆ ಇದನ್ನ ಮರೆಯೋ ಹಾಗೆ ಇಲ್ಲ. ಈ ಒಂದು file it is my life ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟ್ ಇಷ್ಟು ವರ್ಷ ನನ್ಗೆ ಇದು ಬಂದಿದೆ. ಇದು ನನ್ನ ಅಮ್ಮನ ಅಣ್ಣ, ನನ್ನ ಮಾಮ ಕೊಡ್ಸಿದ್ದು. ನನ್ ಕೊನೆವರೆಗೂ ಮರೆಯಲ್ಲ, ಇದು ಕೊನೆವರೆಗೂ ಇಟ್ಕೊಂಡು ಇಟ್ಕೋತೀನಿ. ಇದು ಒಂದ್ ರೀತಿ ಎಮೋಷನಲ್ ಅಟ್ಯಾಚ್ಮೆಂಟ್. ಸೊ ಇದು ಎಷ್ಟೇ ನಾನಿದು ಚೆನ್ನಾಗಿದೆ ಇಷ್ಟಪಟ್ಟು ಕೂಡ ಫಸ್ಟ್ ಪ್ರಿಫರೆನ್ಸ್ ನಾನು ಇದನ್ನ ಇಷ್ಟಪಡ್ತೀನಿ. ಯಾವತ್ತೂ ನಾವು ಬಂದ ಹಾದಿನ ಮರಿಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಪ್ರತಿ ಒಂದನ್ನು ನೆನ್ಪಿಟ್ಕೊಂಡಿರ್ಬೇಕು. ನಮಗ್ ನಾನಂತೂ ನನಗ್ ಪ್ರತಿ ಒಬ್ರು ಏನೆಲ್ಲ ನನ್ನ ಲೈಫಲ್ಲಿ ಬಂದಿದ್ದಾರೆ, ಅವರಿಂದ ಏನಾದ್ರು ಸಣ್ಣ ಪುಟ್ಟ ನನ್ಗೆ ಹೆಲ್ಪ್ ಆಗಿದ್ರು ನೆನ್ಪಿಟ್ಕೊಂಡಿರ್ತೀನಿ. ಅಂತದ್ರಲ್ಲಿ ಇದು ನೆನ್ಪಿಟ್ಕೊಳಲ್ವಾ? So this is you know my life, my heart ಅಂತಾನೆ ಹೇಳ್ಬೋದು. ಎಷ್ಟು ವರ್ಷ ನಾನು ಇದ್ರಲ್ಲಿ ನನ್ನ certificates ಗಳನ್ನೆಲ್ಲ ಇಟ್ಕೊಂಡ್ ಬಂದಿದ್ದೆ. ಆಕ್ಚುಲಿ ಇದ್ರಲ್ಲಿ ನಾನು certificates ಎಲ್ಲ ಇದರಿಂದ ತೆಗೆದ್ಬಿಟ್ಟಿದ್ದೆ ಅಲ್ವಾ, ನಿಮ್ಗೆ ಹೇಳಿದ್ದೆ ಅಲ್ವಾ. ಮತ್ತೆ ಇವತ್ತು ಬೆಳಿಗ್ಗೆ ಇದಕ್ಕೆಲ್ಲ ಸರ್ಟಿಫಿಕೇಟ್ಸ್ ಇದಕ್ಕೆ ಹಾಕ್ಬಿಟ್ಟೆ. ಲ್ಯಾಮಿನೇಷನ್ ಮಾಡಿಸಿಲ್ಲ ಅಂದ್ರುನು, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಎಲ್ಲ ಒರಿಜಿನಲ್ ಚೆಕ್ ಮಾಡ್ತಾರೆ ಅನ್ಕೊಂಡು ನಾನು ಇದಕ್ಕೆ ಎಲ್ಲ ಹಾಕಿ ಇಟ್ಬಿಟ್ಟೆ ಆಯ್ತಾ. ಪ್ರತಿಯೊಂದು ಕೂಡ ನಂದು ನೋಡಿ ಇಲ್ಲಿ ಟೆಂತ್ ಇದು ಇದೆಲ್ಲ ಬಂದು first sem, second sem, third, fourth, degree, six, fifth, sixth. ಇದು ಬಂದು ಎಂ ಎಸ್ ಸಿದು first, second, third, fourth sem. ಇದು ಬಂದು ಬಿ ಎಡ್ದು. ಬಿ ಎಡ್ ಒಂದೇ ಒಂದು ಪೇಪರ್ ರಿಅಪಿಯರ್ ಇತ್ತು ಫಸ್ಟ್ ಸೆಮ್ ಗೆ ಅದು. ಮತ್ತೆ ಇದು ಸೆಕೆಂಡ್ ಸೆಮ್ದು ಒಂದ್ಸತಿನೇ ಎ ಪ್ಲಸ್ ಬಂದಿತ್ತು. ಇದು ಬಂದು ಸಂಸ್ಕೃತ್ ಪ್ರಥಮ ಮಾಡ್ಕೊಂಡಿದ್ದೆ. ಸೊ ಇದು ಬಂದು ಬಿ ಎ ಡಿಗ್ರಿದು, ಇದು M S C. B A M S C ಯಾಕೆ ಅಂತಂದ್ರೆ ಬಿ ಎ ಬಂದು ನನ್ನ ಕಾಲೇಜ್ ಡಿಗ್ರಿ ಕಾಲೇಜ್ನಲ್ಲಿ ಸೈಕಾಲಜಿ ಬಂದು ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಅಂಡರ್ ಅಲ್ಲಿ ಇರ್ಲಿಲ್ಲ. ಯಪ್ಪ, ಮೈಕ್ ಆನ್ ಇದೆಯಲ್ವಾ ನೋಡ್ದೆ ಇಲ್ಲ ಅಂತಂದ್ರೆ ಮತ್ತೆ ಮಾತಾಡೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸೊ ಇದು ಅಂಡರ್ ಬಿ ಎ ಇತ್ತು. ನಾನ್ ಪಿ ಯು ಇಂದನೂ ಸೈಕಾಲಜಿನೇ ಆಯ್ತಾ. ಯಾಕೆ ಸೈಕಾಲಜಿ ತಗೊಂಡೆ ಅನ್ನೋದಕ್ಕೆ ಕಾರಣ ಇದೆ, ಅದಕ್ಕೆ ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ ಇನ್ನೊಂದ್ಸತಿ. ಸೊ ಇದು ಬಿ ಎ ಇದು degree post graduation M S C. M S C ಯಾಕಂದ್ರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ psychology is considered as science subject, ಓಕೆನಾ. ಸೊ because psychology is science ಅಂತಾನೆ ಹೇಳ್ಬೋದು. ಮೈಂಡ್, ಬಾಡಿ, ಸೋಲ್ ಮೂರು ಕೂಡ ನಾವು ಅಧ್ಯಯನ ಮಾಡೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇದೆಲ್ಲ ಶೋ ಆಫ್ ಮಾಡ್ಕೊಳ್ಳೋದಕ್ಕೆ ಹೇಳ್ಕೊಳ್ತಾ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ ನಾವೇನು ಓದಿರ್ತೀವಿ ಅದಕ್ಕೆ ಬೆಲೆ ಕೊಡೋದು ಇಂಪಾರ್ಟೆಂಟ್ ಆಯ್ತಾ. ನಾನು ಅದನ್ನ ಹೇಳೋದು. ಇವಾಗ ನಾವೇನು ಕ್ವಾಲಿಫಿಕೇಶನ್ ಇಲ್ಲ ಅಂತ ಅಂದ್ರೂ ಕೂಡ, ಯಾರು ಯಾರು ಓದಿಲ್ಲ ಜಾಸ್ತಿ ಅಂದ್ರೂ ಕೂಡ ಅವ್ರೇನು ದಡ್ರು ಅಂತ ಅಲ್ಲ, ಆಯ್ತಾ? ಆದ್ರೆ ಓದಿರೋರು ಕೂಡ ನಮ್ಗೆ ಯಾರು ಓದ್ಸಿರ್ತಾರೋ ಅವ್ರಿಗೆ ನಾವು ಬೆಲೆ ಕೊಡ್ತಾ ಇರುವಂತದ್ದು, ನಾವು ನಮ್ಗೆ ಕೊಟ್ಟಿರೋ ಎಜುಕೇಶನ್ಗೆ ಬೆಲೆ ಕೊಡ್ತಾ ಇರೋಂಥದ್ದು, ಆಯ್ತಾ? ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಬೇಕು. ಇಲ್ಲೇನೋ ನಾನು ಅಷ್ಟು ಓದ್ಬಿಟ್ಟಿದ್ದೀನಿ ಇಷ್ಟು ಓದ್ಬಿಟ್ಟಿದ್ದೀನಿ ಅಲ್ಲ, ನಾನು ಎಷ್ಟೇ ಏನೇ ಎಂ ಎಸ್ ಸಿ ಮಾಡಿರ್ಲಿ, ಬಿ ಎಡ್ ಮಾಡಿರ್ಲಿ, ಏನೇ ಮಾಡಿದ್ರು ಕೂಡ ಲೈಫ್ ಕಲ್ಸಿರೋಷ್ಟು ಪಾಠ ನನಗೆ ಯಾವ ಯೂನಿವರ್ಸಿಟಿನೂ ಕಲ್ಸಿಲ್ಲ, ಯಾವ ಎಕ್ಸಾಮನ್ನು ಕಲ್ಸಿಲ್ಲ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಹಾಗಾಗಿ ಇದು ಎಲ್ಲ ನಾನು ಯಾಕೆಂದ್ರೆ ಪ್ರತಿಯೊಂದು ನನಗೆ ಮನೆಯಲ್ಲಿ ಓದ್ಸಿದಾರಲ್ವ ಅಷ್ಟು ಕಷ್ಟಪಟ್ಟು, ಅದಕ್ಕೆ ನಾನು ವ್ಯಾಲ್ಯೂ ಕೊಡ್ತಾ ಇರುವಂತದ್ದು, ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು. ಪ್ರತಿಯೊಂದಕ್ಕೂ ನಾನು ನನ್ನ ಒಂದು ಮನಸ್ಸನ್ನ ಕೊಟ್ಟು ಓದಿದ್ದೀನಿ, ನನ್ನ ಹೃದಯ ಪೂರ್ತಿ ಇದಕ್ಕೆಲ್ಲ ಇದೆ. ಹಾಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದು ಕೂಡ ನನಗೆ ತುಂಬಾ ಇಷ್ಟ, ಅದಕ್ಕೆ ಹೇಳ್ಕೊಳ್ತಾ ಇದೀನಿ. ಸೊ ಇದು ಬಂದು ಅಮ್ಮ ನನಗೂ ಹೇಳ್ಕೊಟ್ಟಂತ ಸಂಗೀತ. ಸೊ ಹಾಗಾಗಿ ಸಂಗೀತ ಎಕ್ಸಾಮ್ದು ಸರ್ಟಿಫಿಕೇಟ್ ಇದು ಭರತನಾಟ್ಯ ಕಳ್ಸಿದ್ರು, ಅದರದ್ದು ಸರ್ಟಿಫಿಕೇಟು. ಸೊ ಎನ್ ಸಿ ಸಿಗೆ ಸೇರಿದ್ದೆ ನಾನು ಪಿ ಯು ನಲ್ಲಿ. ಸ್ಕೂಲಲ್ಲಿ ಹೈಸ್ಕೂಲ್ ಇರುವಾಗ ನನ್ಗೆ ನಮ್ಮ ಬ್ರಾಂಚ್ ಅಲ್ಲಿ ಎನ್ ಸಿ ಸಿ ಇರ್ಲಿಲ್ಲ. ಕಲಿ ಇನ್ನೊಂದು ಬ್ರಾಂಚ್ ಅಲ್ಲಿ ಇತ್ತು. ಅಲ್ಲಿ ನಾನು ವ್ಯಾನ್ ನಲ್ಲಿ ಹೋಗುವಾಗ ಸೆಕೆಂಡ್ ಟ್ರಿಪ್ ಇತ್ತು ನಮ್ದು. ಅವಾಗ ಅಲ್ಲಿ ಆರ್ ಪಿ ಸಿ ಲೇಔಟ್ ಆ ಬ್ರಾಂಚ್ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಾಗಿತ್ತು ನಂದು ವ್ಯಾನ್ ಬರೋವರೆಗೂ. ಆಗ ಅಲ್ಲೆಲ್ಲ ಎನ್ ಸಿ ಸಿ ಅವರು ಆ ಮಾಡ್ತಾ ಇದ್ರು. ಅವಾಗ ನನ್ಗೆ ಆಸೆ ಆಗೋದು, ಅಯ್ಯೋ ನಮ್ ಬ್ರಾಂಚ್ ಅಲ್ಲಿ ಇಲ್ವಲ್ಲ ಎನ್ ಸಿ ಸಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಪಿ ಯುಗೆ ಸೇರ್ಸಿದ್ರಲ್ವ ಮನೆಯಲ್ಲಿ, ಅಲ್ಲಿ ಎನ್ ಸಿ ಸಿಗೆ ಜಾಯ್ನ್ ಆಗಿದ್ದೆ, M Amani college. So N C C B ಮತ್ತೆ ಸಿ ಸರ್ಟಿಫಿಕೇಟು, ಆಯ್ತಾ. ಅದು ಟಫ್ ಇತ್ತು, ಆಯ್ತಾ, ಯಾವ್ದು ಈಸಿ ಇರ್ಲಿಲ್ಲ. ಸೊ ಅದಕ್ಕೆ ಕ್ಯಾಂಪ್ಗಳಿಗೆ ಹೋಗಿದ್ದು ಎರಡು ವರ್ಷ ಒಂದೊಂದು ಕ್ಯಾಂಪು. ಅದು ಕ್ಯಾಂಪ್ ಹೋಗ್ಲೇಬೇಕು ಕಂಪಲ್ಸರಿ ಅದು. ಸೊ ಇದು ಎಲ್ಲವೂ ಕೂಡ ಡಿಗ್ರಿ ನಲ್ಲಿ ಬಂದಂತ ಕೆಲವೊಂದು ಸರ್ಟಿಫಿಕೇಟ್ಸ್, ಟಿವಿ ಪ್ರೊಡಕ್ಷನ್, ಇದು ಎನ್ ಡಿ ಟಿವಿ ಒಂದು ಇತ್ತು ನಂದು, ಜರ್ನಲಿಸಮ್ ಆಗಿದೆ ಅಲ್ವಾ, ಅದರದ್ದು ಸರ್ಟಿಫಿಕೇಟ್ಸ್ ಕೆಲವೊಂದು. ಹಾಗಾಗಿ ಇದು ಕೂಡ ಸ್ಕೂಲಿಂದು. ಸೊ ಹಾಗಾಗಿ ಇದು L K G first certificate ನನ್ನಮ್ಮ ಮಾಡಿಸಿದ್ದು ನನಗೆ ಎಲ್ ಕೆ ಜಿದು. ಸೊ ಇಷ್ಟು ಇದಿಷ್ಟು ಇದ್ರಲ್ಲಿ ನನ್ನ ಲೈಫ್ ಅಂತಾನೆ ಹೇಳ್ಬೋದು. ಈಗ ನಾನು ಏನ್ ಮಾಡ್ತೀನಿ ಅಂತ ಅಂದ್ರೆ, ಈ ಒರಿಜಿನಲ್ ಸರ್ಟಿಫಿಕೇಟ್ಸ್ ಎಲ್ಲ ಈ ಫೈಲ್ ಅಲ್ಲಿ ಇಡ್ತೀನಿ, ಇವಾಗ ತಗೊಂಡಂತ ಫೈಲ್ ಅಲ್ಲಿ ಇಡ್ತೀನಿ, ಆಯ್ತಾ. ಯಾಕಂದ್ರೆ ಅದು ಪ್ರಿಂಟ್ ಹೋಗ್ತಾ ಇದೆ, ಕ್ವಾಲಿಟಿ ಚೆನ್ನಾಗೇ ಇದೆ, ಬಟ್ ಏನಂತಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಆಯಿಲ್ ಕಂಟೆಂಟ್ ಇರೋದ್ರಿಂದ ಏನಾಗುತ್ತೆ, ಪ್ರಿಂಟ್ ಹೋಗೋ ಚಾನ್ಸ್ ಹೋಗ್ತಾ ಇದೆ ಕೂಡ. ಆ ಯಾಕಂದ್ರೆ ಅದು ಹಾಗೆ ಬಿಟ್ರೆ ಪೂರ್ತಿ ಹೊರಟೋಗ್ಬಿಡುತ್ತೆ, ವೇಸ್ಟ್ ಆಗತ್ತೆ ಅಲ್ವಾ, ನನ್ನ ಸರ್ಟಿಫಿಕೇಟ್ಸ್ ಎಲ್ಲ ಹಾಳಾದಂಗ ಆಗುತ್ತೆ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ, ಇದ್ರದ್ದು ಕಲರ್ ಜೆರಾಕ್ಸ್ ಮಾಡ್ಸೋದು, ಕೆಲವೊಂದು ಸರ್ಟಿಫಿಕೇಟ್ಸ್ ಕಲರ್ ಜೆರಾಕ್ಸ್ ಮಾಡಿಸಿ ಇಟ್ಟಿದ್ದೀನಿ, ಯಾವ್ದು ಮಾಡ್ಸಿಲ್ವೋ ಅದನ್ನು ಕೂಡ ಮಾಡಿಸಿ ಎಲ್ಲವನ್ನು ಕೂಡ ಕಲರ್ ಜೆರಾಕ್ಸ್ ಎಲ್ಲ ಇದ್ರಲ್ಲಿ ಈ ಫೈಲ್ಗಳಲ್ಲಿ ಇಡ್ತೀನಿ. ಇಟ್ಬಿಟ್ಟು ಒರಿಜಿನಲ್ ಎಲ್ಲ ಆ ಆ ಒಂದು ಫೈಲ್ ಅಲ್ಲಿ ಇಡ್ತೀನಿ. ಇದ್ರ ಜೊತೆಗೆ ನಾನು ಅದಕ್ಕೆ ಇನ್ನೂ ಒಂದು ಫೈಲ್ ಕೊಡ್ಸಿ, ಇನ್ನೊಂದು ಹೇಳ್ಬೇಕಿತ್ತು ನಿಮ್ಗೆ, ಕೆಳಗ್ ಬಿಟ್ಟು ಇರಿ, ನಾನು ನಿಮ್ಗೆ ಆ ಪಾಯಿಂಟ್ ಹೇಳಕ್ ಮುಂಚೆ ಇದು ಹೇಳ್ತೀನಿ. ಇದು ಬಟರ್ ಪೇಪರ್ ಅಂತ ಹೇಳಿ, ಇವಾಗ ನಾನು ಜೆರಾಕ್ಸ್ ಅಂಗಡಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಆ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಆಕ್ಚುಲಿ ನಾನ್ ನಿಮ್ಗೆ ಏನು ವಿಡಿಯೋ ಅದು ನೋಡಿದ್ರಿ ಅಲ್ವಾ, ಆ ಇದು ಏನು ಅವರು ಅಂಗಡಿ ಅವ್ರು ಹೇಳಿದ್ರಲ್ವಾ, ಈ ರೀತಿ ಫೈಲ್ ಯೂಸ್ ಮಾಡಿ ಅಂತ ತೋರ್ಸಿದ್ರಲ್ವಾ, ಅದಕ್ಕೂ ಮುಂಚೆ ಅದೇ ಒಂದು ಬಿಲ್ಡಿಂಗ್ ಅಲ್ಲಿ ಮೇಲ್ಗಡೆ ಹೋಗಿದ್ದೆ ಅಲ್ಲ, ಅಲ್ಲಿ ಅವ್ರು ಹೇಳಿದ್ರು ಈ ರೀತಿ ನೀವೇನ್ ಮಾಡಿ ಅಂತಂದ್ರೆ ಪ್ರತಿಯೊಂದು ಸರ್ಟಿಫಿಕೇಟ್ಗುನು ಸರ್ಟಿಫಿಕೇಟ್ ಮೇಲ್ಗಡೆ ಅಂದ್ರೆ ಕವರ್ ಮೇಲೆ ಸರ್ಟಿಫಿಕೇಟ್ ಮೇಲೆ ಈ ರೀತಿ ಬಟರ್ ಪೇಪರ್ ಇಟ್ರೆ ಅದು ಪ್ರಿಂಟ್ ಹೋಗೋದಿಲ್ಲ, ನಿಮ್ಗೆ ಬಟರ್ ಪೇಪರ್ ಸಿಗತ್ತೆ ಬುಕ್ ಸ್ಟೋರ್ ಅಲ್ಲೆಲ್ಲ ಅಂತ ಹೇಳಿದ್ರು. ಸೊ ಇದೊಂದು ಟಿಪ್ ನೀವು ಯೂಸ್ ಮಾಡಿ. ನಿಮ್ಮ ಹತ್ರ ಏನಾದ್ರು ಸರ್ಟಿಫಿಕೇಟ್ಸ್ ಇದ್ರೆ ಅಥವಾ ಒರಿಜಿನಲ್ ಅಥವಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಸರ್ಟಿಫಿಕೇಟ್ ಅಂತಾನೆ ಇಲ್ಲ, ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇತ್ತು ಅಂತಂದ್ರೆ ಈ ರೀತಿ ಬಟರ್ ಪೇಪರ್ ಹಾಕಿ ಸರ್ಟಿಫಿಕೇಟ್ ಅಥವಾ ಡಾಕ್ಯುಮೆಂಟ್ ಮೇಲೆ ಇಡೀ, ಅವಾಗ ಪ್ರಿಂಟ್ ಹೋಗೋದಿಲ್ಲ, ಆಯ್ತಾ? ಇಲ್ಲ ಅಂತಂದ್ರೆ ಫೈಲ್ಗಳಲ್ಲಿ ನಾನು ಹೇಳಿ ತೋರ್ಸಿದ್ನಲ್ಲ ಈಗ, ಆತರ ಫೈಲು ಇಲ್ಲಾಂದ್ರೆ at least butter paper immediate ನಿಮ್ಗೆ ಫೈಲ್ ತಗೊಂಡಿಲ್ಲ ಅಂತಂದ್ರೆ ಬಟರ್ ಪೇಪರ್ ಆದ್ರೂ ಹಾಕಿ ಇಡಿ ಈ ರೀತಿ. ಸೊ ಹಾಗೆ ಇದನ್ನ ನೆನ್ಪಿಟ್ಕೊಳ್ಳಿ, ನೀವು ಕೂಡ ಅಳವಡಿಸ್ಕೊಳ್ಳಿ ಈ ಒಂದು ಟಿಪ್ ನ. ಸೊ ಈಗ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ನಾನು ಆಕ್ಚುಲಿ ಇನ್ನ ಒಂದು ಫೈಲ್ ಕೂಡ ಇದೆ ನನ್ನ ಹತ್ರ. ಇದು ಜೆರಾಕ್ಸ್ ಗಳೆಲ್ಲ ನಾನು ಇವಾಗ ತೆಗ್ ತೆಕ್ಕೊಂಡು ಹೋಗುವಾಗ ಬೆಳಗ್ಗೆ ಹೇಗಂತ ಇಟ್ಬಿಟ್ಟಿದ್ದೆ. ಬಟ್ ನೋಡಿ, ಫಸ್ಟ್ ಫೈಲ್ ನನ್ಗೆ ನಮ್ಮ ಮಾಮ ಕೊಡ್ಸಿದ್ದು ಇದು, ಈ ಫೈಲು, ಆಯ್ತಾ? ಸ್ಕೂಲ್ಗೆ ಹೋಗುವಾಗ. ಹ್ಮ್ ಇದ್ರು ಇದು ಕೂಡ ತುಂಬಾ ಮೆಮೊರೇಬಲ್. ಇದ್ರ ಇದಾದ್ಮೇಲೆ ನನ್ಗೆ ಈ ಫೈಲ್ ತಂದ್ಕೊಟ್ಟಿದ್ದು. ಎಷ್ಟು ಕಷ್ಟಪಟ್ಟು ಅವಾಗೆಲ್ಲ ಅವರು ಎಷ್ಟು ಕಷ್ಟದಲ್ಲಿದ್ರು, ಆ ಕಷ್ಟದಲ್ಲೂ ನನ್ಗೆ ಫೈಲ್ ಅನ್ನ ತಂದ್ಕೊಟ್ಟಿದ್ರು. ನಾನು ಇವತ್ತು ಕೂಡ ನೆನಪಿಸ್ಕೊಳ್ತೀನಿ. ಸೊ ಈ ಫೈಲ್ ಅಲ್ಲಿ ಆಕ್ಚುಲಿ ಎಲ್ಲ ಜೆರಾಕ್ಸ್ ಗಳು ಇಟ್ಬಿಟ್ಟಿದ್ದೀನಿ, ಆಲ್ರೆಡಿ ಜೆರಾಕ್ಸ್ ಗಳು ಇಟ್ಟಿದ್ದೀನಿ. ಇಲ್ಲೊಂದು ಫೋಟೋ ಕಾಣ್ತಿದೆಯಲ್ಲ, ಇದು ಬಿ ಎಡ್ ಅಲ್ಲಿ ಇರುವಾಗ ನಾನು ಆ ಕ್ಲಾಸ್ ಮೇಟ್ಸ್ ಎಲ್ರೂ ನಮ್ಮ ಅಂದ್ರೆ ಎಲ್ಲ ನಮ್ಮ ಒಂದು ಬ್ಯಾಚ್ ನ ಇದಕ್ಕೆ ಕರ್ಕೊಂಡು ಹೋಗಿದ್ರು ಕೇರಳಗೆ, ಅಲ್ಲಿ ಹಿಡಿದಿದ್ದು. ಸೊ ಈ ರೀತಿ ನಾನು ಆಲ್ರೆಡಿ ಇದೆಲ್ಲ ನಾನು ನೀಟಾಗಿ ಇನ್ನ ಒಂದ್ ಸೆಟ್ ಮಾಡಿ ಇಟ್ಟಿದ್ದೀನಿ. ನೀವೇನ್ ಅದನ್ನ ನೋಡಿದ್ರಿ, ಇದು ಬೇರೆ ಇದು ಬೇರೆ, ಆಯ್ತಾ? ಇಷ್ಟ ಅವಾಗ್ಲೇ ತೋರಿಸಿದ್ ನಿಮ್ಗೆ, ಇದು ಇದರ ಒರಿಜಿನಲ್ ಇದೆ. ಇದ್ರಲ್ಲೆಲ್ಲ ಜೆರಾಕ್ಸ್ ಮಾಡಿ ಇನ್ನೊಂದ್ ಸೆಟ್ ಇಟ್ಬಿಟ್ಟಿದೀನಿ ಈ ತರ ನೀಟಾಗಿ ಎಲ್ಲ, ಆಯ್ತಾ? ಯಾವ್ದನ್ನು ಕೂಡ ನಾನು ಹಾಗಂದ್ರೆ ಹಾಗೆ ಇಟ್ಕೊಂಡಿಲ್ಲ, ನೀಟಾಗೆಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಖಾಲಿ ಇದೆಯಲ್ಲ, ಇದೆಲ್ಲ ನಾನು ಬೆಳಿಗ್ಗೆ ತೆಗ್ದಿದ್ದು, ನನ್ಗೆ ಕೆಲವೊಂದು ಅಲ್ಲಿ ಕೊಡೋದಕ್ ಬೇಕಾಗುತ್ತೆ ಜೆರಾಕ್ಸ್ ಅಂತ ಇದ್ರಲ್ಲಿ ಜೆರಾಕ್ಸ್ ತಗೊಂಡ್ ಹೋಗಿದ್ದೆ ಬೆಳಗ್ಗೆ, ಆಯ್ತಾ? ಈ ಫೈಲು ಮತ್ತೆ ಈ ಫೈಲ್ ಎರಡೂ ರೆಡಿ ಮಾಡ್ಕೊಂಡು ಇಷ್ಟು ತಗೊಂಡ್ ಹೋಗಿದ್ದೀನಿ ಇವತ್ತು ಇಂಟರ್ವ್ಯೂ ಇದೆ ಅಂತ ಅನ್ಬಿಟ್ಟು. ಅಲ್ಲಿ ನೋಡಿದ್ರೆ ನಾನ್ ಅನ್ಕೊಂಡ್ ರೀತಿ ಒನ್ ಆನ್ ಒನ್ ಇಂಟರ್ವ್ಯೂ ಅಲ್ಲ, ಜನರಲ್ ಆಗಿ ಒಂದು ಏನು ಅವರ ಒಂದು ಯಾವ ರೋಲ್ಗೆ ಅವರು ಹೇಳ್ತಾ ಇದ್ದಾರೆ ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಲ್ಲಿ ಕರೆದಿದ್ದು, ಓಕೆನಾ, ಮೀಟಿಂಗ್ ತರ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ತರ ಜಾಬ್ ಏನು ಅಂತ. ಸೊ ನಾನ್ ಹೇಳಿದ್ದು ಇದು ಕೂಡ ನನ್ಗೆ ತುಂಬಾನೇ ಮನ್ಸಿಗೆ ಹತ್ರ ಇರುವಂತಹ ಫೈಲ್ ಅಂತಾನೆ ಹೇಳ್ಬೋದು. ಇದು ನೋಡಿ ಎಷ್ಟು ಗೊತ್ತಾ, ಟೂ ತೌಸಂಡ್ ಸೆವೆನ್ ಅಲ್ಲಿ ನಾನು ಟೆಂತ್ ಸ್ಟ್ಯಾಂಡರ್ಡ್ ಇದ್ದಲ್ವಾ, ಮೋಸ್ಟ್ಲಿ ಟೂ ತೌಸಂಡ್ ಸಿಕ್ಸ್ ಫೈವ್ ಟೈಮಲ್ಲಿ ಇದು ಕೊಡ್ಸಿರೋದು ನನ್ಗೆ, ಆಯ್ತಾ. ಏಯ್ಟ್ ನೈನ್ ಟೆಂತ್ ಈ ಟೈಮಲ್ಲಿ ಕೊಡ್ಸಿರೋದು, ಆಯ್ತಾ. ನೈನ್ತ್ ಅಲ್ಲಿ ಒಂದು, ಟೆಂತ್ ಅಲ್ಲಿ ಒಂದು ಈ ರೀತಿ ಕೊಡ್ಸಿರ್ತಾರೆ, ಆಯ್ತಾ. ಸ್ಕೂಲ್ ಹೈಸ್ಕೂಲ್ ಅಲ್ಲಿ ಇರುವಾಗ ಒಟ್ನಲ್ಲಿ ಆಲ್ಮೋಸ್ಟ್ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಆಗ್ತಾ ಬಂತು, ಇಪ್ಪತ್ತು ವರ್ಷ ಅಂತಾನೆ ಇಟ್ಕೊಳ್ಳಿ, ಆಯ್ತಾ. ಅಷ್ಟು ವರ್ಷ ಆಗಿದೆ ಫೈಲ್ಗೆ, ಅದಕ್ಕೆ ಸ್ವಲ್ಪ ಎಲ್ಲ ಹೀಗಾಗಿದೆ. ಆದ್ರೂ ಕೂಡ ಇದನ್ನ ನಾನು ಸೇಫ್ ಆಗಿ ಇಟ್ಕೊಳ್ಬೇಕು, ಆಯ್ತಾ. ನಮ್ಮ ಮನೆಗಳಲ್ಲಿ ನಾವ್ ಎಷ್ಟೇ ದೂರ ಇದ್ರು ಮನ್ಸಲ್ಲಿ ಪ್ರೀತಿ ಇದ್ದೇ ಇರುತ್ತೆ ನನ್ಗೆ, ಆಯ್ತಾ. ಎಲ್ರ ಮೇಲೂ ಪ್ರೀತಿ ಇರುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ಸೊ ಚೆನ್ನಾಗಿತ್ತು ಹೋಗಿ ಬಂದಿದ್ದು. ಅಲ್ಲಿ ಏನ್ ನಡೀತು, ಏನ್ ಮೀಟಿಂಗ್ ಇತ್ತು, ಅವ್ರು ಎಲ್ಲ ಏನ್ ಎಕ್ಸ್ಪ್ಲೈನ್ ಮಾಡಿದ್ರು ಅಂತ ನಿಮ್ಗೆ ಸಪ್ರೇಟ್ ವಿಡಿಯೋನಲ್ಲಿ ಹೇಳ್ತೀನಿ. ಮತ್ತೆ ಅದ್ರದ್ದು ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ, ಯಾವ ತರ ಜಾಬ್ ಏನು ಅಂತ ಅನ್ಬಿಟ್ಟು, ಓಕೆನಾ. ಇದೇ ತರ ವಿಡಿಯೋಸ್ ನೋಡ್ತಾ ಇರಿ. ಸೊ ಈಗ ವಿಡಿಯೋಸ್ ಎಲ್ಲ ಎಡಿಟಿಂಗ್ ಕೆಲಸ ಇದೆ, ಅಪ್ಲೋಡ್ ಮಾಡ್ಬೇಕು. ಊಟ ಏನಿಲ್ಲ ಅಲ್ಲೇ ಆಗಿದೆ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ತುಂಬಾ ಸೆಕೆ ಬೇರೆ, ಆಕ್ಚುಲಿ ನಿಮ್ ಸೆಕೆ ಬೇಸಿಗೆಗಾಲ ಶುರು ಆಯ್ತಲ್ವಾ. ಸೊ ನೀವು ಕೂಡ ಚೆನ್ನಾಗಿ ನೀರ್ ಕುಡೀರಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಟೈಮ್ ಟೈಮ್ಗೆ ನಿದ್ದೆ ಮಾಡಿ, ಖುಷಿಯಾಗಿರಿ, ಓಕೆನಾ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಸೊ ಈ ರೀತಿ ನಮ್ಮ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಂಥದ್ದು ಕೂಡ ಒಂದ್ ರೀತಿ healing ಜರ್ನಿನಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಆಯ್ತಾ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.